ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಈ ಒಂದು ವಿಡಿಯೋದಲ್ಲಿ ಸಾಮಾನ್ಯವಾಗಿ ಇವತ್ತು ಚಿನ್ನ, ಆಭರಣ ಅಥವಾ ಬೆಳ್ಳಿ, ವಜ್ರ ಈ ಥರದ ಒಂದಷ್ಟು ಲೋಹಗಳು ಯಾರಿಗೆ ತಾನೇ ಇಷ್ಟ ಆಗಲ್ಲ. ಅದು ನಮ್ಮ ಹತ್ರ ಹೆಚ್ಚಾಗಿ ಇರಲಿ ಅಂತ ಇಚ್ಛೆ ಪಡುವಂಥ ಜನರು ಬಹಳಷ್ಟು. ಅದರಲ್ಲೂ ಸಹ ಆಭರಣ ಪ್ರಿಯರು ಅಂತಲೇ ಖ್ಯಾತಿ ಪಡೆದಿರತಕ್ಕಂಥದ್ದು ಸ್ತ್ರೀಯರು. ಸೊ ಇಂತಹ ಒಂದು ಚಿನ್ನ ನಿಮ್ಮ ಒಂದು ಮನೆಯಲ್ಲಿ ಸದಾ ಇರಬೇಕು ಅಥವಾ ಅದರ ಹೆಚ್ಚಳಿಕೆ ಜಾಸ್ತಿ ಆಗ್ತಾ ಇರಬೇಕು. ನೋಡಿ, ಸಾಮಾನ್ಯವಾಗಿ ಚಿನ್ನ ಆಭರಣಗಳು ಆಪತ್ಕಾಲದಲ್ಲಿ ಮನುಷ್ಯನಿಗೆ ಸಹಾಯ ಮಾಡುವಂತಹ ಒಂದು ಹಳದಿ ಲೋಹ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನೋಡಿ, ಇವತ್ತೊಂದು ದಿನ ನಿಮಗೆ ಏನೋ ಇಷ್ಟ ಅಂಥೇಳಿ ಅದ್ಭುತವಾದ ರೀತಿಯಲ್ಲಿ ಕೆಲವು ಡಿಸೈನ್ಗಳನ್ನು ಮಾಡಿಸಿ ನೆಕ್ಲೆಸೋ, ಉಂಗುರನೋ, ಬಳೆನೋ ಇತ್ಯಾದಿ ಪದಾರ್ಥಗಳನ್ನು ಮಾಡಿಸಿರ್ತೀರ, ಮನೆಗೆ ತರ್ತೀರ, ಸ್ವಲ್ಪ ದಿನ ಅಷ್ಟೇ, ನಂತರ ಮತ್ತೆ ಯಾವುದೋ ಒಂದು ಅನಿವಾರ್ಯ ಕಾರಣಗಳಿಂದ, ನೋಡಿ, ಗಂಡನ ಮೇಲಿರುವಂತಹ ಪ್ರೀತಿಗೋಸ್ಕರ ಆಗಿರ್ಬೋದು, ಅಥವಾ ಮಕ್ಕಳ ಎಜುಕೇಷನ್ಗಾಗಿರ್ಬೋದು, ಅಥವಾ ಮನೆಯಲ್ಲಿ ಏನೋ ಒಂಥರ ಸಮಸ್ಯೆ ಆಗಿರ್ಬೋದು, ಅಥವಾ ಅನಿರೀಕ್ಷಿತ ಆರೋಗ್ಯಗಳ ಬಾಧೆಗಳು ಬಂದ್ಬಿಡ್ತದೆ. ಸೊ ದೊಡ್ಡ ಮೊತ್ತವನ್ನು ತರುವಂತಹ ಪರಿಸ್ಥಿತಿ. ಇಂತಹ ಸಂದರ್ಭದಲ್ಲಿ ನೀವು ಪ್ರೀತಿಯಿಂದ ಮಾಡಿಸಿರ್ತಕ್ಕಂತಹ ಒಡವೆ ವಸ್ ಒಡವೆಯನ್ನು ನಿಮ್ಮ ಒಂದು ಹತ್ತಿರದ ಅಡಮಾನ ಇಡುವಂಥದ್ದು, ಗೋಲ್ಡ್ ಶಾಪಲ್ಲಿ ಮರ್ಜ್ ಮಾಡುವಂಥದ್ದು, ಈ ಥರದ ನಾನಾ ರೀತಿಯಲ್ಲಿ ಇವತ್ತು ಭಾಳಷ್ಟು ಜನಗಳು ಮಾಡ್ತಾ ಇರುವಂಥದ್ದು ದಿನನಿತ್ಯ ನೋಡ್ತಾ ಇದ್ವಿ. ಮತ್ತು ಕೆಲವು ಜನ ಫೋನ್ ಮಾಡ್ತಾರೆ ನಮಗೆ, ಗುರುಗಳೇ ಭಾಳ ಪ್ರೀತಿಯಿಂದ ಮಾಡಿಸಿದ್ವಿ ನಾವು, ಭಾಳ ವರ್ಷಗಳಾಯಿತು ಇಟ್ಟು, ಬಟ್ ಎಷ್ಟು ಕಷ್ಟಪಟ್ಟು ಕೂಡಿಟ್ಟು ಕೂಡ ಅದನ್ನು ನಾವು ವಾಪಸ್ ಪಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ತಿಂಗಳ ತಿಂಗಳ ಇ ಎಮ್ ಐ ಕಟ್ತಾನೇ ಇದ್ದೀವಿ, ಆದರೂ ಸಹ ಏನೋ ಇನ್ನೇನು ಬಿಡಿಸ್ಬೇಕು ಅನ್ನೋ ಸಂದರ್ಭಕ್ಕೆ ಇನ್ನೊಂದೇನೋ ಸಮಸ್ಯೆಗಳಾಗ್ಬಿಡ್ತದೆ, ಹಾಗಾಗಿ ನಾವು ಮತ್ತೆ ಅದನ್ನು ಪಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ನಮಗೆ ಆಭರಣಗಳನ್ನು ಧರಿಸುವಂಥ ಯೋಗನೇ ಇಲ್ವಾ, ಅಥವಾ ನಾವು ಆಭರಣಗಳನ್ನು ಇಟ್ಕೊಳ್ಳೋದೇ ಬಾರ್ದ, ಅಂತಹ ದುರ್ದೈವಿಗಳ ನಾವು ಪಾಪ ಈ ರೀತಿಯೆಲ್ಲ ಗೋಳಾಟ ಇಡುವಂಥದ್ದು. ಅದರಲ್ಲೂ ಸಹ ಕೆಲವೊಂದು ಬಾರಿ ಏನಾಗ್ತದೆ, ಆತ್ಮೀಯರು ಪ್ರೀತಿ ವಿಶ್ವಾಸದಿಂದ ಯಾವುದೋ ಕಾರ್ಯಕ್ರಮಗಳಿಗೆ ಹಾಕಲಿಕ್ಕೆ ನಿಮ್ಮ ಹತ್ರ ಇರುವಂಥದ್ದನ್ನು ಕೊಡಿ, ತೆಗೆದುಕೊಂಡು ಹೋಗ್ತೀವಿ, ಒಂದು ಆತ್ಮೀಯತೆಯಿಂದ ಕೊಟ್ಟಿರ್ತೀರ, ಅದು ಸಹ ಮತ್ತೆ ಬರುವ ನಶಲ್ಲಿ ಏನೋ ಒಂದು ಲೋಪದೋಷವಾಗುವಂಥದ್ದು, ಅಥವಾ ಅವರು ನಿಮಗೆ ಕೊಡದೇ ಇರುವಂಥದ್ದು. ಮತ್ತು ಕೆಲವೊಂದು ಬಾರಿ ಏನಾಗ್ಬಿಟ್ಟಿರ್ತದೆ, ಭಾಳಷ್ಟು ಒಡವೆ ವೈ ವೈಡೂರ್ಯಗಳನ್ನು ಒಂದು ಕಡೆ ಇಟ್ಟಿರ್ತಾರೆ, ಯಾವ್ದಾದ್ರು ಕಾರ್ಯಕ್ರಮಗಳಿಗೆ ಹಾಕೋಣ ಅಥವಾ ಯಾವ್ದಾದ್ರು ಕಷ್ಟ ಕಾಲಕ್ಕೆ ಬೇಕಾಗ್ತದೆ ಅಂತ. ಬಹಳ ವರ್ಷಗಳ ನಂತರ ತೆಗೆದು ಏನೋ ನೋಡೋಕ್ಕೆ ಅಂತ ಹೋಗ್ತಾರೆ, ಅಲ್ಲಿ ಇಟ್ಟಂಥ ಜಾಗದಲ್ಲಿ ಅದು ಇರೋದೇ ಇಲ್ಲ. ಸೊ ಇಂತಹ ಪರಿಸ್ಥಿತಿನೂ ಕೂಡ ಭಾಳಷ್ಟು ಜನ ಎದುರಿಸಿರುವಂಥದ್ದು ಗ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು. ಹೀಗೆ ನನಗೆ ಒಂದು ಊರಿಂದ ಒಂದು ಕಸ್ಟಮರ್ ಕರೆ ಮಾಡ್ತಾರೆ, ಹೀಗೆ ಗುರುಗಳೇ ನನ್ನ ಟಿಜೋರಿಯಲ್ಲಿ ಇಟ್ಟಂತಹ ಒಂದು ಚೈನು ನಾನು ಮೊನ್ನೆ ಯಾವುದೋ ಕಾರ್ಯಕ್ರಮಕ್ಕೆ ಹೋಗಿ ತಂದು ಹಾಗೆ ಇಟ್ಟಿದ್ದೆ, ಬಟ್ ಬರೋ ಅನ್ನೋಷ್ಟರಲ್ಲಿ ಕಾಣ್ತಾ ಇಲ್ಲ. ಸೊ ಈ ಥರದ ಒಂದು ವಿಚಾರಗಳನ್ನು ಹೇಳುವಂಥದ್ದು. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಒಡವೆ ಮತ್ತು ಆಭರಣ ಅನ್ನುವಂಥದ್ದು ಇದೆಯಲ್ಲ, ಅದು ಬಹಳ ಅದ್ಭುತವಾದಂತಹ ಲೋಹ. ಅದು ನಿಮ್ಮ ಜೀವನದಲ್ಲಿ ನಾನಾ ರೀತಿಯಾದಂತಹ ಇಷ್ಟ ಕಷ್ಟಗಳಿಗೆ ಅದು ನಿಮಗೆ ಅನುಕೂಲವಾಗ್ತಕ್ಕಂಥದ್ದು. ಮತ್ತು ಇವತ್ತು ನೋಡಿ, ಕೆಲವೊಂದು ಜನ ಆಭರಣಗಳನ್ನು ಪ್ರತಿಷ್ಠೆಗೋಸ್ಕರನೂ ಸಹ ಭಾಳಷ್ಟು ಬಾರಿ ಅದನ್ನು ತೆಗೆದುಕೊಳ್ಳುವಂಥದ್ದು, ದಿನನಿತ್ಯ ಅದನ್ನು ಉಪಯೋಗಿಸುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಬಿಡಿ, ಸ್ತ್ರೀ ಪ್ರಧಾನವಾಗಿ ಸ್ತ್ರೀಯರೇ ಅತಿಯಾಗಿ ಪ್ರೀತಿಸ್ತಾ ಇದ್ದಂತಹ ಚಿನ್ನವನ್ನು ಪುರುಷ ಸಮಾಜನೂ ಕೂಡ ನಾವು ನೋಡ್ತಾ ಇರ್ತೀವಿ. ಅವ್ರಿಗೆ ಆ ಗೋಲ್ಡಿಂದನೇ ಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂತಹ ಎಷ್ಟೋ ಜನಗಳನ್ನು ಸಹ ನಾವು ನೋಡ್ತಾ ಇರ್ತೀವಿ. ಹೀಗೆ ಇಂತಹ ಈ ಅಮೂಲ್ಯವಾದಂತಹ ಒಂದು ಚಿನ್ನ ನಿಮ್ಮ ಕಷ್ಟ ಕಾಲದಲ್ಲಿ ನೀವು ಅಡ ಇಟ್ಟಿರ್ತೀರಾ. ಸೊ ಅಡ ಇಡುವಂತಹ ಪರಿಸ್ಥಿತಿಗಳು ಬಂದ್ಬಿಡ್ತದೆ. ಅಥವಾ ಕೆಲವೊಂದು ಬಾರಿ ಏನಾಗ್ತದೆ, ಆ ನೀವು ತೆಗೆದುಕೊಂಡಂತಹ ಸಾಲ ಸೌಲಭ್ಯ ಅಥವಾ ಇನ್ನೊಂದು ಇತ್ಯಾದಿಗಳಿಂದಾಗಿ ಅದು ಸಂಪೂರ್ಣವಾಗಿ ಮಾರುವಂತಹ ಪರಿಸ್ಥಿತಿಗೂ ಸಹ ಹೋಗ್ಬಿಟ್ಟಿರುತ್ತೆ. ನಾನು ಇಷ್ಟು ಚಿನ್ನ ಮಾಡಿದ್ದೆ, ಒಂದು ನೂರು ಗ್ರಾಮ್ ಮಾಡಿದ್ದೆ, ಒಂದು ಐವತ್ತು ಗ್ರಾಮ್ ಮಾಡಿದ್ದೆ, ಕಷ್ಟಪಟ್ಟು ಯಾವುದು ನಾವು ಉಳಿಸ್ಕೊಳ್ಳೋಕ್ಕಾಗಿಲ್ವಲ್ಲ ಅನ್ನುವಂತಹ ಕೊರಗು ನಿಮಗೆ ಕಾಡ್ತಾ ಇರ್ತದೆ ಸದಾಕಾಲ. ಎಲ್ಲ ಕಳೆದ್ಬಿಟ್ನಲ್ಲ, ಒಡವೆ ವಸ್ತ್ರಗಳು ಮಕ್ಕಳಿಗೋಸ್ಕರ ಕಳೆದ್ಬಿಟ್ಟಿರ್ತೀರ, ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳಿಗೆ ಮದುವೆ ಮಾಡಬೇಕು, ಹಾಗಾಗಿ ಮದುವೆ ದೊಡ್ಡ ಮನೆತನಕ್ಕೆ ಮ್ಯಾರೇಜ್ ಗೊತ್ತಾಗಿದೆ, ಮಗಳಿಗೆ ಇಷ್ಟು ಚಿನ್ನ ಹಾಕಬೇಕು, ಇಷ್ಟು ಒಡವೆ ಹಾಕಬೇಕು, ಈ ರೀತಿಯಲ್ಲೆಲ್ಲ ಒಂದಷ್ಟು ರೀತಿಯಲ್ಲಿ ನೀವು ಸಾಲ ಸೌಲಭ್ಯಗಳನ್ನು ತೆಗೆದುಕೊಂಡು ಮಾಡಿರ್ತಕ್ಕಂತಹ ಚಿನ್ನಗಳನ್ನು ಭಾಳಷ್ಟು ರೀತಿಯಲ್ಲಿ ನಿಮಗೆ ತೊಂದರೆಗಳು ಉಂಟಾಗಿರ್ತದೆ. ಸೊ ಇಂತಹ ಚಿನ್ನ ನಿಮ್ಮ ಮನೆಯಲ್ಲಿ ಸದಾ ತಾಂಡವ ಆಡಬೇಕು. ಮತ್ತು ವಿಶೇಷವಾಗಿ ನೀವು ಈ ಒಂದು ಚಿನ್ನಗಳನ್ನು ಖರೀದಿ ಮಾಡಬೇಕಾದ್ರೂ ಸಹ ಬಹಳ ಒಳ್ಳೆಯ ಉತ್ತಮವಾದ ಸಮಯದಂದು ಒಳ್ಳೆಯ ದಿನಮಾನಗಳಲ್ಲಿ ನೀವು ಇದನ್ನು ಖರೀದಿ ಮಾಡಿದಾಗ ಹೆಚ್ಚೆಚ್ಚಿನ ರೀತಿಯಲ್ಲಿ ನೀವು ಇದನ್ನು ಮನೆಯಲ್ಲಿ ಕೂಡೀಕರಣ ಮಾಡ್ಬೋದು. ಆಮೇಲೆ ಈ ಚಿನ್ನವನ್ನೂ ಸಹ ಇದು ವಾಸ್ತುಪಾಠ ಬರ್ತದೆ, ನಾನು ಇನ್ನೊಂದು ದಿನ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮನೆಯ ಯಾವ ಭಾಗದಲ್ಲಿ ಅದನ್ನು ಇಡಬೇಕು, ಯಾವ ರೀತಿಯಲ್ಲಿ ಇಟ್ಟರೆ ಇಟ್ಟಂಥ ಚಿನ್ನ ಡಬಲ್ ಆಗ್ತದೆ ಅನ್ನುವಂಥದ್ದು ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ಇವತ್ತು ನಾನು ಮಾಡ್ತಾ ಇರ್ತಕ್ಕಂತಹ ಮೂಲ ವಿಷಯ ಏನಂದರೆ, ನೀವು ಕಷ್ಟಪಟ್ಟು ತೆಗೆದುಕೊಂಡಂತಹ ಚಿನ್ನವನ್ನು ಯಾವುದೋ ಅನಿವಾರ್ಯ ಕಾರಣಗಳಿಂದ ಅಡವಿಟ್ಟು ಅದನ್ನು ಪಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಒಂದು. ಎರಡನೇದಾಗಿ, ಎಷ್ಟೇ ಕಷ್ಟಪಟ್ಟರು ಕೂಡ ಚಿನ್ನವನ್ನು ಅತಿಯಾಗಿ ನಾವು ಗಳಿಸ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಹತ್ರ ನಿಲ್ತಾ ಇಲ್ಲ. ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ವಜ್ರಗಳಾಗಿರ್ಬೋದು, ಯಾವುದನ್ನು ಸಹ ನಾವು ಶಾಶ್ವತವಾಗಿ ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ. ಈ ಥರದ ಒಂದು ಸಂದರ್ಭಗಳಲ್ಲಿ ಏನು ಮಾಡಬೇಕು ನಾವು? ಅದನ್ನು ಶಾಶ್ವತವಾಗಿ ನಮ್ಮ ಬಳಿ ಇಟ್ಕೋಬೇಕಂದ್ರೆ ಯಾವ ಒಂದು ರೀತಿಯ ತಂತ್ರಗಳಿಂದ ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂತಹ ಒಂದು ವಿಚಾರ. ವೀಕ್ಷಕರೇ, ಬಹಳ ಸುಲಭಾದಿ ಸುಲಭವಾದಂತಹ ಒಂದು ಮಂತ್ರ ಇದೆ. ಈ ಮಂತ್ರವನ್ನು ನೀವು ಶಾಸ್ತ್ರೋಕ್ತವಾಗಿ ಕರೆಕ್ಟಾಗಿ ಪಠಣೆಯನ್ನು ಮಾಡಿಕೊಂಡು ನಿತ್ಯ ಅದನ್ನು ಸ್ಮರಣೆ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಸಹ ನೀವು ಅತಿ ಹೆಚ್ಚಿನ ಚಿನ್ನಾಭರಣಗಳನ್ನು ಖರೀದಿ ಮಾಡ್ಬೋದು. ಜೊತೆಗೆ ನಿಮ್ಮ ಅನಿವಾರ್ಯದಲ್ಲಿ ಕಷ್ಟ ಕಾಲದಲ್ಲಿ ಇಟ್ಟಂಥದ್ದನ್ನು ಮತ್ತೆ ಅದನ್ನು ವಾಪಸ್ ಪಡ್ಕೊಳ್ಳುವಂತಹ ಸಾಮರ್ಥ್ಯನೂ ನಿಮಗೆ ಬರುವಂಥದ್ದಾಗ್ತದೆ ಅಂತ ಹೇಳ್ತಾ, ಏನಪ್ಪ ಆ ಮಂತ್ರ ಅಂತಂದರೆ ದಯಮಾಡಿ ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ನಾನು ಆ ಮಂತ್ರವನ್ನು ಪದೇ ಪದೇ ಹೇಳಲಿಕ್ಕೆ ಆಗೋದಿಲ್ಲ, ಅಥವಾ ಅದರ ಮೇಲೆ ಸ್ಕ್ರೀನ್ ಮೇಲೆ ಬರೀಲಿಕ್ಕೂ ಆಗೋದಿಲ್ಲ. ಬಹಳ ಜನಗಳು ಹೇಳ್ತಾರೆ ಸ್ಕ್ರೀನ್ ಮೇಲೆ ಬರೆದ್ಬಿಡಿ ಗುರುಗಳೇ, ಬರೆದ್ಬಿಡಿ ಗುರುಗಳೇ ಅಂಥೇಳಿ. ಅದು ಕೆಲವೊಂದಷ್ಟು ಆ ಒಂದು ಒತ್ತಕ್ಷರಗಳನ್ನು ಸ್ಕ್ರೀನ್ ಮೇಲೆ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ತುಂಬ ಸಮಯ ತೆಗೆದುಕೊಳ್ಳುತ್ತೆ. ಸಮಯದ ಅಭಾವ ಇರೋದ್ರಿಂದ ನಿಮಗೆ ವಿಡಿಯೋದಲ್ಲೇ ಒಂದಲ್ಲ ಎರಡು ಬಾರಿ ಮಂತ್ರವನ್ನು ಹೇಳ್ತಾ ಇದ್ದೀನಿ, ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಅಪ್ಯಾಯ ಸ್ವ ಸಮೇತು ತೇ ವಿಶ್ವತಃ ಸೋಮ ವೃಷ್ಟಿಯಂ ಭವವಾಜ್ಯಾಸ್ಯ ಸಂಗಥೆ. ನೋಡಿ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ಮಂತ್ರನ. ಆಪ್ಯಾಯ ಸ್ವ ಸಮೇತು ತೇ ವಿಶ್ವತಃ ಸೋಮ ವೃಷ್ಟಿಯಂ ಭವವಾಜ್ಯಸ್ಯ ಗಂಧತೆ. ನೋಡಿ, ಈ ಒಂದು ವಿಶೇಷವಾದಂತಹ ಮಂತ್ರ ಏನಿದೆಯಲ್ಲ, ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹನ್ನೊಂದು ಬಾರಿ ಪ್ರತಿನಿತ್ಯ ಇಪ್ಪತ್ತೆಂಟು ದಿನಗಳ ಕಾಲ ನಮಸ್ಕರಿಸ್ತಾ ಪಠಣೆಯನ್ನು ಮಾಡ್ತಾ ಬಂದರೆ, ಈ ಮಂತ್ರವನ್ನು ಹನ್ನೊಂದು ಬಾರಿ ಪ್ರತಿನಿತ್ಯ ಒಂದು ಇಪ್ಪತ್ತೆಂಟು ದಿನಗಳ ಕಾಲ, ಶಾಸ್ತ್ರದ ಪ್ರಕಾರ ಇದನ್ನು ಒಂದು ಅರ್ಧ ಮಂಡಲ ಅಂತ ಹೇಳ್ತೀವಿ. ಈ ರೀತಿಯಾಗಿ ನೀವು ಪಠಣೆಯನ್ನು ಮಾಡ್ತಾ ಬರೋದ್ರಿಂದ ಏನಾಗುತ್ತದೆ, ನಿಮಗೆ ಚಿನ್ನ ಹೆಚ್ಚೆಚ್ಚು ಖರೀದಿ ಮಾಡುವಂತಹ ವ್ಯವಸ್ಥೆ ಕೂಡಿ ಬರ್ತದೆ. ಜೊತೆಗೆ ನಿಮ್ಮ ಕಷ್ಟ ಕಾಲದಲ್ಲಿ ಅಡ ಇಟ್ಟಿರ್ತಕ್ಕಂತಹ ಚಿನ್ನವನ್ನು ಪಡ್ಕೊಳ್ಳುವಂತಹ ದಾರಿ ನಿಮಗೆ ಸುಲಭ ಆಗ್ತದೆ. ಮತ್ತು ಅನಿರೀಕ್ಷಿತವಾಗಿ ನಾನಾ ಮೂಲಗಳಿಂದ ನಿಮಗೆ ಒಂದಷ್ಟು ಸಹಕಾರ ಸಪೋರ್ಟ್ಗಳಿಂದಾಗಿ ಚಿನ್ನ ಆಭರಣಗಳು ನಿಮ್ಮ ಕೈ ಸೇರುವಂಥದ್ದಾಗ್ತದೆ. ಉಡುಗೊರೆಯ ರೂಪದಲ್ಲಿ ಆಗಿರ್ಬೋದು, ಅಥವಾ ನಿಮಗೆ ಯಾರ ಕಡೆಯಿಂದನಾದರೂ ಉಡುಗೊರೆ ರೂಪದಲ್ಲಿ ಆಗಿರ್ಬೋದು. ಜೊತೆಗೆ ವಿಶೇಷವಾಗಿ ಈ ಒಂದು ತಂತ್ರಗಳನ್ನು ಮಾಡೋದ್ರಿಂದ ಸಾಕ್ಷಾತ್ ಆ ಲಕ್ಷ್ಮೀ ದೇವಿಯ ಕಟಾಕ್ಷ ನಿಮಗಾಗಿ ಆಯಿತಾ. ಸೊ ಈ ರೀತಿಯೆಲ್ಲ ನಿಮಗೆ ಅನುಕೂಲಗಳು ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ನೋಡಿ, ಯಾವಾಗಲೂ ಕೂಡ ಈ ಮಂತ್ರ ಸ್ವರೂಪಗಳೆಲ್ಲ ಏನಿರ್ತದೆ, ಬಹಳ ಶುದ್ಧಿಯಿಂದ, ಏಕಾಗ್ರತೆಯಿಂದ, ಆಯಿತಾ, ಭಗವಂತನಲ್ಲ ಅಥವಾ ನಿಮ್ಮ ಮನೆಯ ದೇವರ ಮುಂದೆ ನಿಂತುಕೊಂಡು ಭಕ್ತಿಯಿಂದ ಒಂದು ಕಾಗದದಲ್ಲಿ ಬರೆದು ಇಟ್ಕೊಂಬಿಡಿ. ಬರೆದ್ಬಿಟ್ಟು ನಿತ್ಯ ಈ ರೀತಿಯಾಗಿ ನೀವು ಮಾಡುವಂತಹ ತಂತ್ರದಿಂದ ಏನಾಗ್ತದೆ, ಮನೆಯಲ್ಲಿ ನಿಮಗೆ ಈ ಒಂದು ಲೋಹದ ಲಕ್ಷ್ಮಿ ಅಂತ ಹೇಳುವುದು, ಅಂದರೆ ಹಳದಿ ಲಕ್ಷ್ಮಿ ಅಂತಲೂ ಸಹ ಇದನ್ನು ನಾವು ಕರೀಲಿಕ್ಕೆ ಇಷ್ಟಪಡ್ತೀವಿ. ಈ ಥರದ ಒಂದು ಚಿನ್ನ ಒಡವೆ ನಿಮ್ಮ ಪಾಲಿಗೆ ಖಂಡಿತವಾಗಿಯೂ ಬಂದೇ ಬರ್ತದೆ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಜೊತೆಗೆ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಸಂಬಂಧಿಕರು ಈ ಥರದ ಸಂಕಷ್ಟಗಳಲ್ಲಿ ಸಿಲುಕಿದ್ರೆ ಸೊ ಈ ವಿಡಿಯೋನ ಅವ್ರಿಗೆಲ್ಲ ಶೇರ್ ಮಾಡಿ. ಮತ್ತು ನಿಮ್ಮ ಜೀವನದ ಹತ್ತಾರು ಹಲವಾರು ಸಂಕಷ್ಟಗಳನ್ನು ಮುಕ್ತವಾಗಿ ಕೇಳಬೇಕು ಅಂದರೆ ವಿಡಿಯೋದಲ್ಲಿ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ.
ನಾವಿರುವಂಥದ್ದು ಮೈಸೂರಲ್ಲಿ, ವಿಜಯನಗರ ಎರಡನೇ ಹಂತ, ಮೈಸೂರು ನಮ್ಮ ಕಚೇರಿಯ ವಿಳಾಸ. ನೇರ ಭೇಟಿಯಾಗಲು ಸ್ಕ್ರೀನ್ ಮೇಲೆ ಕಾಣುವಂಥ ಸಂಖ್ಯೆಯನ್ನು ಕರೆ ಮಾಡಿ ನಿಮ್ಮ ಸಮಯವನ್ನು ಖಚಿತಪಡಿಸಿಕೊಂಡು ಬರಬೇಕು ಅಂತ ಹೇಳ್ತಾ, ಎಲ್ರಿಗೂ ಶುಭವಾಗಲಿ, ಲಕ್ಷ್ಮಿ ನಿಮಗೆ ಒಲಿಲಿ ಅಂತ ಹೇಳ್ತಾ ನಮಸ್ಕಾರ.